ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಅಪ್ಪ ತಂದೆ ರಾಯರೇ, ಏನಕ್ಕಪ್ಪ ಇಷ್ಟೊಂದು ಕಷ್ಟ ಕೊಡ್ತಾ ಇದೀಯ ಎಲ್ರಿಗೂ? ಇಷ್ಟೊಂದು ಮೌನವಾಗಿ ಏನಕ್ಕಪ್ಪ ಕೂತಿದ್ಯಾ? ಪ್ರತಿಯೊಬ್ಬರು ತುಂಬ ಕಷ್ಟದಲ್ಲಿದ್ದಾರೆ ತಂದೆ. ಒಬ್ಬೊಬ್ರಿಗೂ ಒಂದೊಂದು ಥರ ಕಷ್ಟ ಇದೆ ತಂದೆ. ನಿನ್ನನ್ನು ಪೂಜೆ ಮಾಡ್ತಿದ್ದಾರೆ, ನಿನ್ನನ್ನು ಆರಾಧಿಸ್ತಿದ್ದಾರೆ, ಆದರೂ ಏನಕ್ಕಪ್ಪ ಇಷ್ಟೊಂದು ನೋವು ಕೊಡ್ತಾ ಇದೀಯಾ? ಅವರು ಪೂಜೆ ಮಾಡಿದ್ದಕ್ಕೆ ಫಲನಾದರೂ ನೀನು ಕೊಡಬೇಕಲ್ವ ರಾಯರೇ? ಏನಕ್ಕಪ್ಪ ಇಷ್ಟು ನೋಡ್ತಾ ಇದೀಯಾ ನೀನು? ಇನ್ನೂ ಏನಕ್ಕಪ್ಪ ಇಷ್ಟೊಂದು ನಿನ್ನಲ್ಲಿ ತಾಳ್ಮೆ ಇದೆ, ಇಷ್ಟೊಂದು ಮೌನವಾಗಿ ಕೂತಿದ್ಯಾ ಏನಕ್ಕಪ್ಪ? ಬೇಡಪ್ಪ, ಯಾರ್ಯಾರು ನೋವಲ್ಲಿದ್ದಾರೆ, ಯಾರ್ಯಾರು ಏನು ಕಷ್ಟಪಡ್ತಿದ್ದಾರೆ, ಅವ್ರ ಕಷ್ಟಕ್ಕೆಲ್ಲ ನೀನು ಪರಿಹಾರ ಕೊಡಬೇಕು. ಅವ್ರ ಕಷ್ಟನೆಲ್ಲ ನೀನು ಬಗೆಹರಿಸ್ಬೇಕು. ಅವ್ರಿಗೆ ದಾರಿಗೆ ನೀನು ದೀಪವಾಗಿರಬೇಕು. ಅವ್ರ ಶಕ್ತಿ ನೀನಾಗಬೇಕು. ಅವ್ರು ತಿನ್ನೋ ಅನ್ನದಲ್ಲಿ ನೀನಿರಬೇಕು ಭಗವಂತ. ಅವರು ಹಣಕಾಸಿಗೆ ತುಂಬಾ ಕಷ್ಟಪಡ್ತಿದ್ದಾರೆ ಭಗವಂತ. ಸುಮಾರು ಜನ ಮನೆ ಪರಿಸ್ಥಿತಿ ನಡೆಸೋಕ್ಕಾಗ್ತಿಲ್ಲ, ನಮಗೆ ತುಂಬಾ ಕಷ್ಟ ಇದೆ. ಒಂದು ಬಾಡಿಗೆ ಕಟ್ಟೋದಕ್ಕೂ ಅಷ್ಟೇ ಕಾಸಿಲ್ಲ, ಮನೆಯಲ್ಲಿ ಮನೆ ಸಂಸಾರ ನಡೆಸೋದಕ್ಕೂ ಅಷ್ಟೇ ನಮ್ಮ ಹತ್ರ ಹಣಕಾಸಿಲ್ಲ. ತುಂಬ ಅಂದರೆ ತುಂಬ ಸಮಸ್ಯೆ ಇದೆ. ರಾಯರು ಪೂಜೆ ಮಾಡ್ತಾಯಿದ್ದೀನಿ, ಆದರೂ ಸಹ ನನ್ನ ಕಷ್ಟ ದೂರ ಆಗ್ತಿಲ್ಲ. ಏನಕ್ಕೆ ಅಂತ ರಾಯರ ಮುಂದೆ ಕೂತ್ಕೊಂಡು ಅವರು ಅಳ್ತಿದ್ದಾರೆ ಭಗವಂತ. ಅವ್ರ ಕಣ್ಣೀರನ್ನೆಲ್ಲ ನೀನು ಒರೆಸ್ಬೇಕು ತಂದೆ. ಇಷ್ಟು ಜನ ಕಷ್ಟದಲ್ಲಿದ್ದಾರೆ ಗೊತ್ತಾ ಭಗವಂತ. ನಿಮ್ಮನ್ನು ನಂಬಿ ಪೂಜೆ ಮಾಡ್ತಿದ್ದಾರೆ, ವ್ರತನೂ ಮಾಡ್ತಿದ್ದಾರೆ ಭಗವಂತ. ಆದರೂ ಸಹ ನಿನ್ನ ಅನುಗ್ರಹ ಆಗ್ತಿಲ್ಲ ಅಂತ ಸಾಕಷ್ಟು ಜನ ನೋವು ಪಡ್ತಿದ್ದಾರೆ, ಕಷ್ಟದಲ್ಲಿದ್ದಾರೆ, ತೊಂದರೆನಲ್ಲಿದ್ದಾರೆ. ಅವ್ರ ಕಷ್ಟ ನೀನು ದೂರ ಮಾಡಬೇಕು, ಅವ್ರ ಕಣ್ಣೀರು ನೀನು ಒರೆಸ್ಬೇಕು. ಅವ್ರ ಮನೆಯಲ್ಲಿ ಏನು ಪರಿಸ್ಥಿತಿ ಇದೆಯೋ ಆ ಪರಿಸ್ಥಿತಿನೆಲ್ಲ, ಅವ್ರ ಕಷ್ಟನೆಲ್ಲ ನೀನು ದೂರ ಮಾಡಬೇಕು. ಅವ್ರ ಪರಿಸ್ಥಿತಿ ನೀನು ನೋಡಬೇಕು. ಅವ್ರ ಮನೆಯಲ್ಲಿ ಅವ್ರ ಮನಸ್ಸಿನಲ್ಲಿ ಇದ್ದು ಅವ್ರಿಗೆ ಈ ಥರ ಸೂಚನೆ ನೀನು ಮಾಡು, ಈ ಕೆಲಸ ಮಾಡು, ಈ ಕೆಲಸ ಮಾಡಬೇಡ, ಈ ಕೆಲಸದಲ್ಲಿ ಹೋದರೆ ನಿನಗೆ ಕೆಡುಕಾಗುತ್ತೆ, ಈ ದಾರಿನಲ್ಲಿ ಹೋಗು ಅಂತ ನೀನು ಅವ್ರ ಜೊತೆಗೆ ಇದ್ಕೊಂಡು ನೀನು ಸೂಚನೆ ಕೊಡಬೇಕು ಭಗವಂತ. ನೀನೇ ಇಷ್ಟೊಂದು ಮೌನವಾಗಿ ಕುತ್ಕೊಂಡ್ಬಿಟ್ರೆ ನಿನ್ನ ನಂಬಿರೋರು ಎಲ್ಲಪ್ಪ ಹೋಗಬೇಕು? ಯಾರ ಕಾಲ್ದಡಿಗೆ ಹೋಗಬೇಕು? ಏನಾಗಬೇಕು ಹೇಳು? ಎಷ್ಟು ದೇವ್ರ ಪೂಜೆ ಮಾಡಿದ್ರು ನಮಗೆ ಕಷ್ಟನೇ ಜಾಸ್ತಿ ಬರ್ತಿದೆ. ರಾಯರು ನಂಬಿದಷ್ಟು, ರಾಯರು ಪೂಜೆ ಮಾಡಿದಷ್ಟು ತುಂಬ ಕಷ್ಟ ಬರ್ತಿದೆ. ರಾಯರು ಫೋಟೋ ತೊಗೊಂಡು ಹೋಗ್ಬಿಟ್ಟು ಎಲ್ಲಾರ ಬಿಟ್ಬಿಡ್ತೀವಿ ನಾವು ಹೊರಗಡೆ, ಎಲ್ಲಾರ ದೇವಸ್ಥಾನದಲ್ಲಿ ಇಟ್ಟು ಬಂದ್ಬಿಡ್ತೀವಿ ಅಂತ ಹೇಳ್ತಾರೆ. ಇದನ್ನೆಲ್ಲ ಹೇಗಪ್ಪ ನೀನು ಕೇಳಿಸ್ಕೊತಾ ಇದೀಯ? ನೀನು ಫೋಟೋ ತೊಗೊಂಡೋಗಿ ಹೊರಗಡೆ ಇಟ್ಬಿಟ್ರೆ ಅವ್ರ ಮನೆ ಪರಿಸ್ಥಿತಿ ಏನಪ್ಪ ಆಗಬೇಕು? ನೀನು ಅವ್ರಿಗೆ ಅನುಗ್ರಹ ಮಾಡಿದ್ರೆ ತಾನೇ ಅವ್ರ ಮನಸ್ಸಿನಲ್ಲಿ ರಾಯರು ಪೂಜೆ ಮಾಡಬೇಕು, ರಾಯರ ಫೋಟೋ ತೊಗೊಂಡೋಗಿ ಹೊರಗಡೆ ಇಡಬಾರ್ದು ಅಂತ ಅನಿಸೋದು. ಅವ್ರಿಗೆ ಒಳ್ಳೇದು ಮಾಡಿಲ್ಲ ಅಂದರೆ ಮತ್ತೆ ಇನ್ನೇನು ಮಾಡ್ತಾರೆ ಅವರು? ಅವ್ರ ಮನಸ್ಸಲ್ಲಿ ಇನ್ನೇನು ಬರುತ್ತೆ? ಎಷ್ಟು ಪೂಜೆ ಮಾಡಿದ್ರು ನನ್ನ ಕಷ್ಟ ದೂರ ಆಗ್ತಿಲ್ಲ ಅಂತಂದಮೇಲೆ ಮತ್ತು ರಾಯರು ಫೋಟೋ ಇಟ್ಕೊಂಡು ನಾನು ಏನಕ್ಕೆ ಪೂಜೆ ಮಾಡಬೇಕು? ಸುಮ್ಮನೆ ಟೈಮ್ ವೇಸ್ಟು, ಟೈಮ್ ವ್ಯರ್ಥ. ನಾನು ಅಷ್ಟು ದೂರ ರಾಯರ ಮಠಕ್ಕೆ ಹೋಗ್ತೀನಿ, ರಾಯರಿಗೆ ಸೇವೆಯನ್ನು ಸಲ್ಲಿಸ್ಬಿಟ್ಟು ಬರ್ತಾಯಿದ್ದೀನಿ. ವಾರ ವಾರನೂ ಸಹ ರಾಯರ ಮಠಕ್ಕೆ ಹೋಗ್ತೀನಿ. ನಾನು ವಾರ ವಾರನೂ ಉಪವಾಸ ಇದ್ದೀನಿ, ಏಕಾದಶಿ ದಿವಸನೂ ಉಪವಾಸ ಇರ್ತೀನಿ. ರಾಯರಿಗೆ ನಾನು ಅಷ್ಟು ಸೇವೆ ಅನ್ನೋದು ಸಲ್ಲಿಸಿದ್ದೀನಿ. ಆದರೂ ಸಹ ಏನಕ್ಕೆ ರಾಯರು ನನ್ನ ಮೇಲೆ ಕರುಣೆ ತೋರಿಸ್ತಾ ಇಲ್ಲ, ನನಗೆ ಅನುಗ್ರಹ ಮಾಡ್ತಿಲ್ಲ, ನನಗೆ ಒಳ್ಳೇದು ಮಾಡ್ತಿಲ್ಲ? ರಾಯರ ದೃಷ್ಟಿ ನನ್ನ ಮೇಲೆ ಇನ್ನೂ ಸಹ ಬಿದ್ದಿಲ್ಲ.
ನಾನು ಅಷ್ಟೊಂದು ಪೂಜೆ ಮಾಡಿದ್ದೀನಿ, ಒಂದು ಸಾಸಿವೆ ಕಾಳಷ್ಟು ಸ್ವಲ್ಪನೂ ನನಗೆ ಒಳ್ಳೇದು ಮಾಡ್ತಾ ಇಲ್ವಲ್ಲ, ಮತ್ತು ನಾನು ಏನಕ್ಕೆ ರಾಯರು ಪೂಜೆ ಮಾಡಬೇಕು? ರಾಯರ ಫೋಟೋ ತೊಗೊಂಡೋಗ್ಬಿಟ್ಟು ಮನೆಯಿಂದ ಹೊರಗಡೆ ಇಟ್ಬಿಡ್ತೀನಿ. ರಾಯರು ಪೂಜೆ ಮಾಡಿದಷ್ಟು ಮನೆಯಲ್ಲಿ ತುಂಬ ಜಗಳ ಆಗ್ತಿದೆ, ಕಿರಿಕಿರಿ ಆಗ್ತಿದೆ, ಪೂಜೆ ಮಾಡಿದ ದಿವಸನೇ ಗಲಾಟೆ ಜಾಸ್ತಿ ಆಗ್ತಿದೆ ಅಂತ ಹೇಳ್ತಾರಲ್ಲಪ್ಪ. ಅಂಥವ್ರ ಮನ್ಸಿಗೆ ಹೋಗಿ ಯಾರಿಗೆಲ್ಲ ದುಡ್ಡಿನ ಸಮಸ್ಯೆ ಇದೆ, ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲ, ಅವ್ರ ಮನೆಗೆಲ್ಲ ಹೋಗಿ ನೀನು ಒಳ್ಳೇದು ಮಾಡಬೇಕಲ್ವಪ್ಪ, ನೀನು ಅನುಗ್ರಹ ಮಾಡಬೇಕು ತಾನೆ. ಸಾವಿರಾರು ಜನ, ಕೋಟ್ಯಾಂತರ ಜನ ನಿನ್ನ ನಂಬಿದ್ದಾರೆ ತಂದೆ, ಅವ್ರಿಗೆಲ್ಲ ನೀನು ಒಳ್ಳೇದು ಮಾಡ್ತೀಯ ಅನ್ನೋ ನಂಬಿಕೆಯಿಂದ ತಾನೇ ನಿನ್ನ ಮಠಕ್ಕೆ ಬರೋದು. ನಿನ್ನ ಮಠದಲ್ಲಿ ಅಷ್ಟು ಸೇವೆ ಅನ್ನೋದು ಮಾಡ್ತಾರೆ. ಅವ್ರ ಆರೋಗ್ಯ ಸಮಸ್ಯೆ ಇದ್ದರೂ ಸಹ ಏನಕಪ್ಪ ಅಷ್ಟೊಂದು ಸೇವೆ ಮಾಡ್ತಾರೆ, ಏನಕಪ್ಪ ನಿನಗೆ ನಿನ್ನ ಹತ್ರ ಬರ್ತಾರೆ, ನಿನ್ನ ಮಠಕ್ಕೆ ಏನಕಪ್ಪ ಬರ್ತಾರೆ, ನೈಟೆಲ್ಲ ಜರ್ನಿ ಮಾಡ್ಕೊಂಡು ಬರ್ತಾರಲ್ಲಪ್ಪ, ಎಲ್ಲೆಲ್ಲಿಂದ ಬರ್ತಾರೆ ನಿನ್ನ ಸನ್ನಿಧಿಗೆ? ನಿನ್ನ ಸೇವೆ ಮಾಡಿದ್ರೆ ಅವ್ರ ಕಷ್ಟ ಎಲ್ಲ ದೂರ ಆಗುತ್ತೆ ಅಂತ ತಾನೇ ಅವ್ರು ಅಷ್ಟು ದೂರದಿಂದ ಬರೋದು. ಹಾಂ, ನೀನು ಏನಕಪ್ಪ ಇಷ್ಟೊಂದು ಮೌನವಾಗಿ ಕೂತಿದ್ಯಾ? ನೀನು ಮೌನವಾಗಿದ್ದಷ್ಟು ಯಾರಿಗೂ ಅಷ್ಟೇ ಕೈಕಾಲು ಆಡೋದಿಲ್ಲ ತಂದೆ. ಅವ್ರ ಕೈಕಾಲೆಲ್ಲ ನಿಂತೋಗುತ್ತೆ ಭಗವಂತ. ಅವ್ರು ಏನೊಂದು ಕೆಲಸ ಮಾಡೋದಕ್ಕೂ ಅಷ್ಟೇ ಅವ್ರಿಗೆ ಮನಸ್ಸು ಬರೋದಿಲ್ಲ. ಯಾವ ಕೆಲಸ ಮಾಡಿ ಏನು ಬರಬೇಕಾಗೈತೆ, ಯಾವ ದೇವ್ರ ಪೂಜೆ ಮಾಡಿ ಏನು ಬರಬೇಕಾಗೈತೆ, ನಾನು ಏನು ಕೆಲಸನೂ ಮಾಡೋಕ್ಕೆ ಹೋಗೋದಿಲ್ಲ, ಯಾವ ದೇವ್ರ ಪೂಜೆನೂ ಮಾಡಲ್ಲ. ನಾನು ಒಳ್ಳೆ ದಾರಿಲಿ ಹೋದಷ್ಟು ನನಗೆ ಕೆಡುಕೆ ಆಗ್ತಿದೆ, ಆದರೆ ಕೆಟ್ಟವ್ರಿಗೆಲ್ಲ ಒಳ್ಳೇದಾಗ್ತಿದೆ, ಒಳ್ಳೆಯವ್ರಿಗೆ ಏನಕ್ಕೆ ಕೆಟ್ಟದಾಗ್ತಿದೆ ಅಂತ ಸಾಕಷ್ಟು ಜನದ ನೋವು ಇದೆ ತಂದೆ. ಸಾಕಷ್ಟು ಜನ ಸಾಕಷ್ಟು ರೀತಿಯಲ್ಲಿ ಕಷ್ಟ ಅನುಭವಿಸ್ತಿದ್ದಾರೆ. ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಪರಿಸ್ಥಿತಿ ಇದೆ. ಎಲ್ಲರೂ ನಿನ್ನ ಪೂಜೆ ಮಾಡ್ತಿದ್ದಾರೆ, ಎಲ್ಲರೂ ರಾಯರ ಮಠಕ್ಕೆ ಹೋಗ್ತಿದ್ದಾರೆ. ಗುರುವಾರ ಬಂದರೂ ಸಾಕು, ಒಂದು ಮನೆಯಲ್ಲಿ ಹಬ್ಬದ ವಾತಾವರಣ ನಡೆಯುತ್ತೆ ಭಗವಂತ. ಯಾವತ್ತು ಗುರುವಾರ ಬರುತ್ತೋ, ಯಾವತ್ತು ನಾವು ಪೂಜೆ ಮಾಡ್ತೀವೋ, ನನ್ನ ಅಪ್ಪನ ಸನ್ನಿಧಿಗೆ ಯಾವತ್ತು ಹೋಗ್ತೀವೋ, ನನ್ನ ಅಪ್ಪನ ದರ್ಶನ ಯಾವತ್ತು ಮಾಡ್ತೀವೋ ಅಂತ ಪ್ರತಿಯೊಬ್ಬರು ಮನಸ್ಸಲ್ಲೂ ಆತುರಿತಿರ್ತಾರೆ. ಒಂದು ಹಬ್ಬ ಬಂದರೂ ಸಹ ಅಷ್ಟೊಂದು ಸಂಭ್ರಮದಿಂದ ಯಾರೂ ಆಚರಣೆ ಮಾಡೋದಿಲ್ಲ, ಆದರೆ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ನಿನ್ನ ಮಠ ಎಲ್ಲೆಲ್ಲಿದೆಯೋ ಅಲ್ಲಿ ಗಂಟನೂ ಹುಡ್ಕೊಂಡು ಹೋಗ್ತಾರೆ. ಇಲ್ಲಿಗೆ ಹೋದರೆ ಒಳ್ಳೇದಾಗುತ್ತೇನೋ, ಅಲ್ಲಿಗೆ ಹೋದರೆ ಒಳ್ಳೇದಾಗುತ್ತೇನೋ, ನನ್ನ ಅಪ್ಪನಿಗೆ ತೆಂಗಿನಕಾಯಿ ಸಂಕಲ್ಪ ಮಾಡಿದ್ರೆ ಒಳ್ಳೇದಾಗುತ್ತೇನೋ, ನಾನು ಮಾಡಬೇಕು ತೆಂಗಿನಕಾಯಿ ಸಂಕಲ್ಪನ ಅಂತ ಸಾವಿರಾರು ಜನ ಬಂದು ನಿನ್ನ ಮಠದಲ್ಲಿ ಸೇವೆ ಮಾಡ್ತಿದ್ದಾರೆ ಭಗವಂತ. ಅವ್ರಿಗೆಲ್ಲ ನೀನು ಒಳ್ಳೇದು ಮಾಡಬೇಕು, ಅವ್ರಿಗೆಲ್ಲ ನೀನು ಅನುಗ್ರಹ ಮಾಡಬೇಕು. ನೀನು ನಂಬಿದಂಥವ್ರಿಗೆ ನೀನು ಕೈ ಬಿಡೋಂಗಿಲ್ಲ. ನೀನು ಗುರುರಾಯ, ನೀನು ತಂದೆ, ನೀನು ಎಲ್ರಿಗೂ ನೀನು ತಂದೆ, ನೀನು ಎಲ್ಲರ ಮನಸ್ಸಲ್ಲೂ ಇದೆಯಾ, ಎಲ್ಲರ ಮನೆಯಲ್ಲೂ ಇದ್ಕೊಂಡು ಎಲ್ರಿಗೂ ಸಹ ನೀನು ಒಳ್ಳೇದು ಮಾಡಬೇಕು ತಂದೆ. ಯಾರ್ಯಾರಿಗೆ ಆರೋಗ್ಯ ಸಮಸ್ಯೆ ಇದೆ, ಯಾರ್ಯಾರಿಗೆ ದುಡ್ಡಿನ ಸಮಸ್ಯೆ ಇದೆ, ಯಾರ್ಯಾರು ಯಾರ ಸೊತ್ತು ಯಾರು ತಿಂದಿದ್ದಾರೆ, ಯಾರು ಯಾರಿಗೆ ಮೋಸ ಮಾಡಿದ್ದಾರೆ, ಅವ್ರಿಗೆಲ್ಲ ನೀನು ತಕ್ಕ ಪಾಠ ಕಲಿಸ್ಬೇಕು ಭಗವಂತ. ನೋಡಪ್ಪ, ನಿಯತ್ತಾಗಿದ್ದಷ್ಟು ಕೆಡುಕೆ ಆಗ್ತಿದೆ. ನನಗೂ ಒಂದೊಂದು ಸತಿ ಹಾಗನ್ಸುತ್ತೆ, ನಾವು ಒಳ್ಳೆಯವರಾಗಿರೋದೇನೆ ನಮ್ಮ ಕಷ್ಟಕ್ಕೆಲ್ಲ ಕಾರಣನ, ನಾವು ಒಳ್ಳೆಯವರಾಗಿರೋದೇ ತಪ್ಪಾ, ಒಳ್ಳೆ ರೀತಿಲಿ ಹೋಗೋದೇ ತಪ್ಪಾ, ಒಳ್ಳೆ ಮಾತಾಡೋದೇ ತಪ್ಪಾ, ಯಾರಾದರೂ ಕಷ್ಟದಲ್ಲಿದ್ದಾರೆ ಅಂದರೆ ಅವ್ರಿಗೆ ಸಹಾಯ ಮಾಡೋದೇ ತಪ್ಪಾ ಅಂತ ಅನಿಸ್ಬಿಡುತ್ತೆ ಭಗವಂತ. ಪ್ರತಿಯೊಬ್ರಿಗೂ ಈ ಥರ ಅನಿಸುತ್ತೆ. ಏಕೆ ಅಂತಂದರೆ ಕೆಟ್ಟವ್ರಿಗೆಲ್ಲ ಒಳ್ಳೇದಾಗ್ತಿದೆ, ಕೆಟ್ಟವರು ಆಡಂಬರದಿಂದ ದರ್ಪ ದೌಲತ್ತಿಂದ ಮೆರೀತಿದ್ದಾರೆ, ಅಂಥವ್ರಿಗೆಲ್ಲ ಒಳ್ಳೆಯದೇ ಆಗ್ತಿದೆ. ಮತ್ತೇನಕ್ಕೆ ಒಳ್ಳೆಯವ್ರಿಗೆಲ್ಲ ಇಷ್ಟೊಂದು ಕಷ್ಟ ಬರ್ತಿದೆ ಅಂತ ಕೆಲವು ಟೈಮಲ್ಲಿ ಎಲ್ರಿಗೂ ಆ ಥರ ಅನಿಸುತ್ತೆ. ಕೆಟ್ಟದ್ದು ಮಾಡೋರ್ಗೇನೆ ಸಹ ಜೀವನ ಪೂರ್ತಿ ಒಳ್ಳೇದಾಗ್ತಿದೆ ಅಂತಂದಮೇಲೆ ಒಳ್ಳೆಯವ್ರಿಗೆ ಏಂತಕ್ಕೆ ಒಳ್ಳೇದಾಗ್ತಿಲ್ಲ? ಒಳ್ಳೇದಾಗಿರೋದೇ ತಪ್ಪಾ? ನಾವು ನಿಯತ್ತಾಗಿರೋದೇ ತಪ್ಪಾ? ನ್ಯಾಯವಾಗಿರೋದೇ ತಪ್ಪಾ? ನ್ಯಾಯವಾಗಿ ಮಾತಾಡೋದೇ ತಪ್ಪಾ? ಹಸ್ದವ್ರಿಗೆ ಅನ್ನ ಹಾಕೋದೇ ತಪ್ಪಾ? ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದೇ ತಪ್ಪಾ? ನಾನು ನಿಯತ್ತಲ್ಲಿರೋದೇ ತಪ್ಪಾ ಅಂತ ಸಾಕಷ್ಟು ಜನಕ್ಕೆ ಈ ಥರ ಎಲ್ಲ ಒಂದು ಮನಸ್ಸಲ್ಲಿ ಭಾವನೆ ಬರುತ್ತಿದೆ ತಂದೆ, ಅಲ್ವಾ? ಏಕೆ ಅಂತಂದರೆ ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗಬೇಕಲ್ವಾ? ಕೆಟ್ಟವ್ರಿಗೆಲ್ಲ ಒಳ್ಳೇದಾಗ್ತಿದೆ ಅಂತಂದಮೇಲೆ ಮತ್ತು ಒಳ್ಳೆಯವ್ರಿಗೆ ಏನಕ್ಕೆ ಒಳ್ಳೇದು ಮಾಡ್ತಿಲ್ಲ ನೀನು? ಏನಕ್ಕೆ ಅಷ್ಟೊಂದು ಪರೀಕ್ಷೆ ಮಾಡ್ತಾಯಿದ್ದೀಯಾ? ಸುಮಾರು ಜನ ಯಾರು ಅಷ್ಟೇ ದೇವ್ರ ಪೂಜೆ ಮಾಡೋದೇ ಇಲ್ಲ, ದೇವಸ್ಥಾನಗಳಿಗೂ ಸಹ ಹೋಗೋದಿಲ್ಲ, ವಾರಕ್ಕೊಂದು ದಿವಸನೂ ಮನೆಯಲ್ಲಿ ಪೂಜೆ ಮಾಡೋದಿಲ್ಲ, ವಾರಕ್ಕೊಂದು ದಿವಸ ಅಲ್ಲ ವರ್ಷಕ್ಕೊಂದ್ಸತಿನೂ ಸಹ ದೇವಸ್ಥಾನಗಳ್ಗೆ ಹೋಗೋದಿಲ್ಲ. ಅಂಥವ್ರಿಗೆಲ್ಲ ಒಳ್ಳೆಯದೇ ಆಗ್ತಿದೆ. ಅವ್ರ ಮನೇಲಿ ಪರಿಸ್ಥಿತಿ ಯಾವುದು ಅಷ್ಟೇ ಕೆಡಕಾಗಿರೋದಿಲ್ಲ, ಎಲ್ಲ ಚೆನ್ನಾಗೇ ಇರುತ್ತೆ. ಆದರೂ ಏನಕ್ಕೆ ಒಳ್ಳೆಯವ್ರಿಗೆ ನೀನು ಕೆಟ್ಟದ್ದು ಮಾಡ್ತಿದ್ಯಾ? ನನಗೆ ಗೊತ್ತಿದ್ದಷ್ಟು ನಾನು ನೇಮ ನೀತಿ ಶ್ರದ್ಧೆಯಿಂದ ನ್ಯಾಯ ನೀತಿಯಿಂದ ನಾನು ಜೀವನ ಮಾಡ್ತಾಯಿದ್ದೀನಿ, ಆಯಿತಾ? ನಾನು ಯಾರಿಗೂ ಕೆಡುಕು ಮಾಡಿಲ್ಲ, ಯಾರು ತಿನ್ನೋನೂ ಕಿತ್ಕೊಂಡು ನಾನು ತಿಂದಿಲ್ಲ. ಆದ್ರೂ ನನಗೆ ಇಷ್ಟೊಂದು ಕಷ್ಟ ಬರ್ತಿದೆಯಲ್ಲ, ಬೇರೆಯವರು ಬೇರೆಯವ್ರಿಗೆ ಕಷ್ಟ ಕೊಡ್ತಿದ್ದಾರೆ. ಆ ಕಷ್ಟ ಕೊಡೋರ್ಗೂ ಸಹ ಒಳ್ಳೇದು ಮಾಡ್ತಾಯಿದ್ಯಾ, ಅನುಗ್ರಹ ಮಾಡ್ತಾಯಿದ್ಯಾ. ಅವರು ನೀನು ಇನ್ನೂ ಕಷ್ಟ ಕೊಡೋನಿಗೆ ಇನ್ನೂ ತುಳಿ ಅವನ್ನ ಕೆಳಗಾಕ್ಕೊಂಡು ಇನ್ನೂ ಅವನಿಗೆ ಮೋಸ ಮಾಡು, ಅವನು ಇರಲೇಬಾರ್ದು, ಅವನ ಜೀವ ಕಳ್ಕೊಳ್ಳೋ ತಕ್ಕನೂ ಅವನಿಗೆ ಕಷ್ಟ ಕೊಡು ಅಂತ ಕಷ್ಟ ಕೊಡೋರಿಗೆ ಕೆಟ್ಟವ್ರಿಗೆ ನೀನು ಅನುಗ್ರಹ ಮಾಡ್ತಿದ್ಯಲ್ಲ, ಮತ್ತು ಒಳ್ಳೆಯವ್ರಿಗೆ ಅಂತ ನೀನು ಅನುಗ್ರಹ ಮಾಡ್ತಿಲ್ಲ. ಮತ್ತು ನಾನೇಂತ ಪೂಜೆ ಮಾಡಬೇಕು? ನಾನು ಒಳ್ಳೆಯವನಾಗಿರೋದೇ ತಪ್ಪಲ್ವಾ? ನಾನು ಇನ್ಮೇಲೆ ಕೆಟ್ಟ ರೀತಿಯಲ್ಲೇ ಯೋಚನೆ ಮಾಡ್ತೀನಿ, ಕೆಟ್ಟದನ್ನೇ ಮಾತಾಡ್ತೀನಿ, ಕೆಟ್ಟ ದಾರಿನಲ್ಲೇ ಹೋಗ್ತೀನಿ, ಆವಾಗ ನಮಗೆ ನೀನು ಅನುಗ್ರಹ ಮಾಡ್ತೀಯ ಅಂತ ಸಾಕಷ್ಟು ಜನ ಹೇಳ್ತಿದ್ದಾರೆ ತಂದೆ. ನೀನು ಯಾಕೆ ಅಂತಂದರೆ ಪ್ರತಿಯೊಬ್ಬರು ಮನಸ್ಸಲ್ಲೂ ಈ ಥರ ನೋವಿದೆ. ಒಳ್ಳೆಯವ್ರಿಗೆ ಕೆಟ್ಟದಾಗ್ತಿದೆ ಅಂತಂದಮೇಲೆ ಕೆಟ್ಟವ್ರಿಗೆಲ್ಲ ಒಳ್ಳೆಯದೇ ಆಗ್ತಿದೆ. ಕೆಟ್ಟವರು ನಾವು ನೋಡಿದ ಮಟ್ಟಿಗೆ ಕೆಟ್ಟವ್ರಿಗೆ ಯಾವ ಕಷ್ಟನೂ ಇಲ್ಲ, ಯಾವ ನಷ್ಟನೂ ಇಲ್ಲ, ಅವ್ರ ಮನೆ ಪರಿಸ್ಥಿತಿ ತುಂಬಾ ಚೆನ್ನಾಗಿರುತ್ತೆ, ಅವ್ರಿಗೆ ಯಾವುದೇ ಒಂದು ಸಮಸ್ಯೆ ಇರೋದಿಲ್ಲ. ಅವರು ದಿನಕ್ಕೊಬ್ಬೊಬ್ರಿಗೆ ಕಷ್ಟ ಕೊಡ್ತಿದ್ದಾರೆ, ದಿನಕ್ಕೊಬ್ಬೊಬ್ರಿಗೆ ನೋವು ಕೊಡ್ತಿದ್ದಾರೆ, ಅವ್ರದ ಕಿತ್ಕೊಂಡು ತಿಂತಿರ್ತಾರೆ ಮೋಸದಿಂದ, ದರ್ಪ ದೌಲತ್ತಿಂದ, ಕಾನೂನಿಂದ ಅವರು ಕಿತ್ಕೊಂಡು ತಿಂತಾ ಇರ್ತಾರೆ. ಅಂಥವ್ರಿಗೆ ನೀನು ಒಳ್ಳೇದು ಮಾಡ್ತಿದ್ಯಾ ಅಂತಂದಮೇಲೆ ಒಳ್ಳೆಯವ್ರಿಗೆ ಏನಕ್ಕೆ ನೀನು ಒಳ್ಳೇದು ಮಾಡ್ತಿಲ್ಲ? ಮತ್ತು ಒಳ್ಳೆಯವನಾಗಿರೋದೇ ನಾನು ತಪ್ಪು ಅನ್ನೋದಾಯಿತು ಅಂತಂದರೆ ನಾನು ಕೆಟ್ಟ ದಾರಿನಲ್ಲೇ ಹೋಗ್ತೀನಿ, ನಾನು ಕೆಟ್ಟದೇ ಮಾತಾಡ್ತೀನಿ, ನಾನು ಕೆಟ್ಟವನಾಗೇ ಇರ್ತೀನಿ. ಅವಾಗ ನನಗೆ ಯಾವ ಕಷ್ಟನೂ ಬರೋದಿಲ್ಲ.
ನಾನು ಯಾರ ಕಣ್ಣಿಗೂ ಸಹ ಬೀಳೋದಿಲ್ಲ. ಆವಾಗ ಯಾವ ದೇವ್ರ ಮುಂದೆನೂ ನಿಂತ್ಕೊಂಡು ನಾನು ಬೇಡೋ ಸ್ಥಿತಿಲಿ ಇರಲ್ಲ. ಏಕೆಂತಂದರೆ ಕೆಟ್ಟವ್ರಿಗೆ ನೀವು ಒಳ್ಳೇದು ಮಾಡ್ತಿದ್ದಾರ ಅಂತಂದಮೇಲೆ ಮತ್ತು ಕೆಟ್ಟವರೆಲ್ಲ ದೇವ್ರ ಪೂಜೆನೇ ಮಾಡೋದಿಲ್ಲ, ದೇವಸ್ಥಾನಗಳಿಗೆ ಹೋಗೋದಿಲ್ಲ, ಅವ್ರು ಎಷ್ಟೆಷ್ಟೆಲ್ಲ ಮೋಸ ಮಾಡ್ತಿದ್ದಾರೆ, ಅವ್ರು ನೀನು ಒಳ್ಳೇದು ಮಾಡ್ತೀಯ ಅಂದಮೇಲೆ ಮತ್ತು ನಾನು ಕೆಟ್ಟವನಾಗೆ ಇದ್ಬಿಡ್ತೀನಿ ಅಂತ ಸಾಕಷ್ಟು ಜನ ಹೇಳ್ತಾರೆ ತಂದೆ. ಏಕೆಂದರೆ ನಿನ್ನ ಪೂಜೆ ಮಾಡ್ತಿದ್ದಾರೆ, ನಿನ್ನ ವ್ರತ ಮಾಡ್ತಿದ್ದಾರೆ ಅಂತಂದರೆ ದೇವಸ್ಥಾನಕ್ಕೂ ಹೋಗೋದಿಲ್ಲ, ದೇವ್ರ ಪೂಜೆನೂ ಮಾಡೋದಿಲ್ಲ ಅಂಥವ್ರಿಗೆಲ್ಲ ಒಳ್ಳೇದಾಗ್ತಿದೆ. ರಾಯರು ಪೂಜೆ ಮಾಡಿದಷ್ಟು, ರಾಯರಿಗೆ ಒಂದು ಸೇವೆ ಸಲ್ಲಿಸಿದಷ್ಟು ಕಷ್ಟನೇ ಜಾಸ್ತಿ ಅಂತ ಸಾಕಷ್ಟು ಜನ ಹೇಳ್ತಿದ್ದಾರೆ. 100ಕ್ಕೆ 99% ಜನ ತುಂಬ ಕಷ್ಟದಲ್ಲಿದ್ದಾರೆ. 1% ಮೋಸ ಮಾಡ್ತಾರಲ್ಲ, ಕಳ್ಳರು ಕಾಕರು ಮೋಸ ಮಾಡೋರಿಗೆ, ದರೋಡೆ ಮಾಡೋರಿಗೆ, ಬೇರೆಯವ್ರ ಹೊಟ್ಟೆ ಉರ್ಸಿ ಕಿತ್ಕೊಂಡು ತಿನ್ನೋರಿಗೆ ನೀನು ಅನುಗ್ರಹ ಮಾಡ್ತಿದ್ಯಾ ಅಂತಂದಮೇಲೆ ನೀ ಮತ್ತು ಒಳ್ಳೆಯವ್ರು ಏನಕ್ಕಿರ್ಬೇಕಪ್ಪ? ಒಳ್ಳೆಯವ್ರಾಗಿ ಏನಕ್ಕಿರಬೇಕು? ಕೆಟ್ಟವ್ರಾಗೋದೇ ಒಳ್ಳೇದಲ್ವಾ? ಆ 99% ಜನನೂ ಕೆಟ್ಟವರಾಗೇ ಇದ್ಬಿಟ್ರೆ ಭೂಮಿ ಮೇಲೆ ಒಳ್ಳೆಯವರು ಅಂತ ಹುಡ್ಕೋದೆಲ್ಲಿ? ನೀನು ಪೂಜೆ ಮಾಡೋದು ಯಾರು ಬರ್ತಾರೆ ಅವಾಗ? ಯಾರು ನೀನು ಪೂಜೆ ಮಾಡೋದಿಲ್ಲ, ಯಾರು ನಿನ್ನ ಮಠಕ್ಕೂ ಸಹ ಬರೋದಿಲ್ಲ. ಏಕೆಂತಂದರೆ ಕೆಟ್ಟವ್ರಿಗೆ ದೇವ್ರು ಇಲ್ಲ ಅಂತಂದಮೇಲೆ ಒಳ್ಳೆಯವ್ರ ಪಾಲ್ಗೂ ದೇವ್ರು ಇಲ್ಲ ಅಂತಲೇ ನಾವು ಅಂದ್ಕೊಂಡ್ಬಿಡ್ತೀವಿ. ನಾವು ಇನ್ಮೇಲೆ ದೇವ್ರ ಪೂಜೆ ಮಾಡೋದೇ ಇಲ್ಲ, ರಾಯರ ಫೋಟೋ ತೊಗೊಂಡು ಹೋಗ್ಬಿಟ್ಟು ಎಲ್ಲಾದರೂ ಹೊರಗಡೆ ಇಟ್ಟು ಬಂದ್ಬಿಡ್ತೀವಿ ಅಂತ ಸಾಕಷ್ಟು ಜನ ಅವ್ರ ನೋವನ್ನೆಲ್ಲ ಹೇಳ್ತಿದ್ದಾರೆ. ಏಕೆಂತಂದರೆ ಒಬ್ಬರು ನೋವಲ್ಲ, ಇಬ್ಬರು ನೋವಲ್ಲ, ಲಕ್ಷಾಂತರ ಜನ, ಕೋಟ್ಯಾಂತರ ಜನದ ಮನಸ್ಸಿನ ನೋವಿದಾಗಿದೆ. ಭಗವಂತ, ನೀನು ಒಳ್ಳೆಯವ್ರಿಗೆ ನೀನು ಒಳ್ಳೇದು ಮಾಡಬೇಕು. ನೀನು ಇವತ್ತು ಕೆಟ್ಟವರು ಕೆಟ್ಟದ್ದು ಮಾಡ್ತಿದ್ದಾರೆ ಅಂತಂದರೆ ಅವತ್ತೇ ನೀನು ಶಿಕ್ಷೆ ಕೊಡಬೇಕು. ನಾಳೆ ದಿವಸ ಅವರು ಇನ್ನೊಬ್ರಿಗೆ ಕೆಟ್ಟಕ್ಕೆ ಮಾಡೋಕ್ಕೆ ಹೋಗೋದಿಲ್ಲ. ಏಕೆಂತಂದರೆ ಅವರಿಗೆ ಭಯ ಇರುತ್ತೆ, ನಾನಿವತ್ತು ಕೆಟ್ಟದ್ದು ಮಾಡಿದ್ರೆ, ಬೇರೆಯವ್ರ ಕಣ್ಣೀರು ಹಾಕ್ಸಿದ್ರೆ ನಾಳೆ ನನಗೆ ದೇವ್ರು ಶಿಕ್ಷೆ ಕೊಡ್ತಾರೆ, ದೇವ್ರು ನನಗೆ ಕಷ್ಟ ಕೊಡ್ತಾರೆ, ನಾನು ಯಾರಿಗೂ ಮೋಸ ಮಾಡಬಾರ್ದು, ನಾನು ಯಾರು ಹೊಟ್ಟೆ ಉರಿಸ್ಬಾರ್ದು, ಯಾರ ಕಣ್ಣೀರು ಹಾಕ್ಸ್ಬಾರ್ದು, ಯಾರ್ದ ನಾನು ಸೊತ್ತನ್ನ ಕಿತ್ಕೊಂಡು ತಿನ್ನಬಾರ್ದು ಅನ್ನೋದು ಅವ್ರಿಗೆ ಭಯ ಇರುತ್ತೆ. ನೀನು ಜನಕ್ಕೆ ಆ ಭಯ ಕೊಟ್ಟಿಲ್ಲ ನೀನು. ಏಕೆಂತಂದರೆ ಕೆಟ್ಟವ್ರಿಗೆ ಆ ಭಯ ಕೊಟ್ಟಿಲ್ಲ ನೀನು. ಕೆಟ್ಟವ್ರಿಗೆ ಆ ಭಯ ಕೊಟ್ಟಿತ್ತು ಅನ್ನೋದಾಯಿತು ಅಂತ ಅಂದಿದ್ರೆ ಭೂಮಿ ಮೇಲೆ ಯಾರು ಕೆಟ್ಟವರ ಇರ್ತಿರ್ಲಿಲ್ಲ, ಎಲ್ಲ ಒಳ್ಳೆಯವರಾಗೇ ಇರೋರು. 100ಕ್ಕೆ 99% ಎಲ್ಲ ಕೆಟ್ಟವರೇ ಇದ್ದಾರೆ, 1% ಮಾತ್ರ ಒಳ್ಳೆಯವರಾಗಿರೋದು. ಆ ಒಳ್ಳೆಯವರಾಗಿರೋರ್ಗು ಅಷ್ಟು ಕಷ್ಟ, ಅಷ್ಟು ನೋವು ಕೊಡ್ತಾ ಇದೀಯಾ ಅಂತಂದಮೇಲೆ ಮತ್ತೆ ಏನಕ್ಕೆ ಒಳ್ಳೆಯವರಾಗಿರಬೇಕು? ಏಂತಕ್ಕೆ ದೇವ್ರ ಪೂಜೆ ಮಾಡಬೇಕು? ಏಂತಕ್ಕೆ ರಾಯರ ಮಠಕ್ಕೆ ಹೋಗಬೇಕು? ರಾಯರಿಗೆ ನಾವು ಏಂತಕ್ಕೆ ಸೇವೆ ಸಲ್ಲಿಸ್ಬೇಕು? ನಾವು ಅಷ್ಟು ದೂರ ರಾಯರ ಮಠ ಏನು ಪಕ್ಕ ಪಕ್ಕದಲ್ಲೇ ಇರುತ್ತಾ? ರಾಯರ ಮಠ ಎಲ್ಲಿದೆ ಅಲ್ಲಿ ಗಂಟನೂ ಸಹ ನಾವು ಒಂದು ದಿವಸ ಆಗುತ್ತೆ ಹೋಗಿ ಬರೋದಕ್ಕೆ. ನಮ್ಮ ಟೈಮ್ನೆಲ್ಲ, ನಮ್ಮ ಕೆಲಸ ಕಾರ್ಯನೆಲ್ಲ ಬಿಟ್ಟು ನಾವು ಏನಕ್ಕೋಸ್ಕರ ರಾಯರ ಮಠಕ್ಕೆ ಹೋಗೋದು? ನಮ್ಗೆ ಒಳ್ಳೇದಾಗಲಿ ಅಂತ ತಾನೆ. ಅಲ್ಲಿ ಏನಕ್ಕೆ ಒಂದು ಹೆಜ್ಜೆ ನಮಸ್ಕಾರ ಹಾಕೋದು? ಏಂತಕ್ಕೆ ತುಪ್ಪ ದೀಪ ಬೆಳಗೋದು? ರಾಯರ ಹತ್ರ ಕುತ್ಕೊಂಡು ಗಂಟುಕಟ್ಲೆ ನಮ್ಮ ಕಷ್ಟ ಎಲ್ಲ ಏನು ಕೇಳ್ಕೊಳ್ಳೋದು? ನಮ್ಗೆ ಒಳ್ಳೇದಾಗಲಿ ಅಂತ ತಾನೇ ನಾವು ಹೇಳ್ಕೊಳ್ಳೋದು. ಮತ್ತು ನೀನು ನಾವು ಹೇಳ್ಕೊಂಡಷ್ಟು ನೀನು ಬರೀ ನೋಡ್ತಾನೆ ಇದೆಯಾ ಹೊರ್ತು ನೀನು ನಮ್ಮ ಕಷ್ಟನೆಲ್ಲ ದೂರ ಮಾಡ್ತಿಲ್ಲ ಅಂತಂದಮೇಲೆ ಮತ್ತು ಏನಕ್ಕಪ್ಪ ನೀನು ಪೂಜೆ ಮಾಡಬೇಕು?
ಅದಕ್ಕೇ ನಾನು ರಾಯರ ಫೋಟೋ ತೊಗೊಂಡು ಹೋಗ್ಬಿಟ್ಟು ಎಲ್ಲರೂ ದೂರ ಇಟ್ಟು ಬಂದ್ಬಿಡ್ತೀನಿ ಅಂತ ಸಾಕಷ್ಟು ಜನ ಅವ್ರ ನೋವನ್ನೆಲ್ಲ ಹೇಳ್ಕೊತಿದ್ದಾರೆ. ನೋಡಪ್ಪ, ಕಷ್ಟದಲ್ಲಿರೋರಿಗೆ ನೀನು ಸಹಾಯ ಮಾಡಬೇಕು, ಅವ್ರಿಗೆ ಅನುಗ್ರಹ ಮಾಡಬೇಕು. ನೀನು ರಾಯಪ್ಪ ಇದ್ದೀಯಾ ಅಂತಂದರೆ ಎಲ್ಲರೂ ನಂಬಿದ್ದಾರೆ. ಸಾಕಷ್ಟು ಜನ, ಕೋಟ್ಯಾಂತರ ಜನ ನಿನ್ನ ಪೂಜೆ ಮಾಡ್ತಿದ್ದಾರೆ. ಅದೇ ರೀತಿ ಕೊನೆ ತನಕ ಎಲ್ಲರನ್ನೂ ಸಹ ಪೂಜೆ ಮಾಡಬೇಕು. ಎಲ್ರಿಗೂ ನೀನು ಅನುಗ್ರಹ ಮಾಡಿದ್ರೆ ತಾನೇ ನಿನ್ನ ಎಲ್ಲರೂ ಪೂಜೆ ಮಾಡೋದು. ನೀನು ಅನುಗ್ರಹ ಮಾಡಿಲ್ಲ ಅಂತಂದರೆ ಮನಸ್ಸು ಬೇಜಾರಾಗುತ್ತೆ. ಯಾರೂ ಅಷ್ಟೇ ಪೂಜೆ ಮಾಡೋದಿಲ್ಲ, ಮಠಕ್ಕೂ ಸಹ ಹೋಗೋದಿಲ್ಲ. ಒಳ್ಳೆಯವರಾಗೋ ಯಾರೂ ಇರೋದಿಲ್ಲ ಭೂಮಿ ಮೇಲೆ, ಎಲ್ಲರೂ ಕೆಟ್ಟವರಾಗೆ ಆಗ್ಬಿಡ್ತಾರೆ. ಕೆಟ್ಟವ್ರಿಗೆಲ್ಲ ಒಳ್ಳೇದಾಗ್ತಿದೆ ಅಂತಂದಮೇಲೆ ನಾನು ಕೆಟ್ಟವನೇ ಆಗ್ತೀನಿ ಅಂತ ಎಲ್ಲರ ಮನಸ್ಸಲ್ಲೂ ಈ ಥರ ಒಂದು ಭಾವನೆ ಬರುತ್ತೆ. ಭಗವಂತ ನೋಡಪ್ಪ, ಆ ಥರ ಭಾವನೆ ಯಾರಿಗೂ ಕೊಡಬೇಡ. ಇವತ್ತು ಕೆಟ್ಟದ್ದು ಯಾರಾದರೂ ಮಾಡ್ತಿದ್ದಾರೆ ಅಂದರೆ ಅವತ್ತೇ ನೀನು ಶಿಕ್ಷೆ ಕೊಡಬೇಕು, ಅವತ್ತೇ ನೀನು ದಂಡಿಸ್ಬೇಕು. ನಾಳೆ ಅವರು ತಿರ್ಗಾ ಎಚ್ಚೆತ್ಕೋತಾರೆ. ನಾನು ತಪ್ಪು ಮಾಡಿದ್ರೆ, ಕೆಟ್ಟದ್ದು ಮಾಡಿದ್ರೆ ದೇವ್ರು ನನಗೆ ಶಿಕ್ಷೆ ಕೊಡ್ತಾರೆ. ನಾನು ಯಾರ್ದಾರು ತಿಂದರೆ ನಂದು ತಿನ್ನೋದಕ್ಕೆ ಬೇರೆ ಯಾರಾದರೂ ಬರ್ತಾರೆ. ನಾನು ಬೇರೆಯವ್ರದ್ದು 10 ರೂಪಾಯಿ ತಿಂದರೆ ನಂದು 100 ರೂಪಾಯಿ ತಿಂತಾರೆ. ನಾನು ಯಾರ್ದು ತಿನ್ನೋಕೆ ಹೋಗ್ಬಾರ್ದು, ಯಾರ ಕಣ್ಣೀರು ಹಾಕ್ಸ್ಬಾರ್ದು ಅಂತ ಕೆಟ್ಟವರು ಪಾಠ ಕಲಿತಾರೆ. ಕೆಟ್ಟವರು ಸಹ ಒಳ್ಳೆಯವ್ರು ಆಗ್ತಾರೆ. ಆ ರೀತಿ ಕೆಟ್ಟವ್ರಿಗೂ ಸಹ ನೀನು ಅನುಗ್ರಹ ಮಾಡಬೇಕು, ಒಳ್ಳೆ ದಾರಿಗೆ ತೊಗೊಂಡು ಬರಬೇಕು. ನೀನು ನಮ್ದಷ್ಟು ಕೆಟ್ಟದೇ ಆಗ್ತಿದೆ, ಮನೆಯಲ್ಲಿ ಕಿರಿಕಿರಿ ಆಗ್ತಿದೆ, ಜಗಳ ಆಗ್ತಿದೆ ಅಂತ ಸಾಕಷ್ಟು ಜನ ಹೇಳ್ತಿದ್ದಾರಲ್ಲ, ಅದನ್ನೆಲ್ಲ ನೀನು ಸುಳ್ಳು ಮಾಡಬೇಕು. ನೀನು ಅವ್ರಿಗೆ ಅನುಗ್ರಹ ಮಾಡಬೇಕು. ಯಾರ್ಯಾರ ಸೊತ್ತು ಯಾರು ತಿಂದಿದ್ದಾರೆ ಅವ್ರಿಗೆ ನೀನು ಶಿಕ್ಷೆ ಕೊಡ್ತೀಯೋ ಇಲ್ಲ ಅವ್ರ ಮನಸ್ಸಲ್ಲೋ ಕಾಡ್ತೀಯೋ ಬೇಡ್ತೀಯೋ ಏನು ಮಾಡ್ತೀಯೋ ಗೊತ್ತಿಲ್ಲ, ಅವ್ರ ಸೊತ್ತು ಅವ್ರಿಗೆ ಸಿಕ್ಕೋ ಥರ ನೀನು ಮಾಡಬೇಕು. ಯಾರು ನೋವಲ್ಲಿದ್ದಾರೆ ಅವ್ರ ಕಣ್ಣೀರು ನೀನು ಒರೆಸ್ಬೇಕು. ಯಾರು ಹಶುವಿನಲ್ಲಿದ್ದಾರೆ ಅವ್ರ ಹೊಟ್ಟೆ ತುಂಬಿಸ್ಬೇಕು ನೀನು. ಯಾರ ಮನೆ ಪರಿಸ್ಥಿತಿ ಇದೆ ಅವ್ರ ಮನೆ ಪರಿಸ್ಥಿತಿನೆಲ್ಲ ನೀನು ದೂರ ಮಾಡಬೇಕು. ಒಳ್ಳೇದು ಕೊಡಬೇಕು ನೀನು. ಕೆಟ್ಟದನ್ನೆಲ್ಲ ನಿನ್ನ ಪಾದದ ಕೆಳಗೆ ನೀನು ಹಾಕ್ಕೋಬೇಕು ನೀನು, ಅಲ್ವಾ? ನೀನು ರಾಯಪ್ಪ, ನೀನು ಮಾಡ್ತೀಯ, ನೀವು ನಿಮ್ಮನ್ನು ನಂಬಿದ್ದೀವಿ ಅಂತಂದಮೇಲೆ ನೀವು ಮಾಡ್ತೀರ. ಇವತ್ತಲ್ಲ ನಾಳೆ ನೀವು ಒಳ್ಳೇದು ಮಾಡ್ತೀರ ಅನ್ನೋ ನಂಬಿಕೆಯಲ್ಲಿ ನಾವು ಜೀವಿಸ್ತಾ ಇದ್ದೀವಿ ಭಗವಂತ. ರಾಯರನ್ನ ನಾವು ನಂಬಿದ್ದೀವಿ. ಇವತ್ತು ಕೆಟ್ಟದ್ದು ಮಾಡಿದ್ರು ನಾಳೆ ಒಳ್ಳೇದು ಮಾಡೇ ಮಾಡ್ತಾರೆ. ನಮಗೆ ಒಂದು ಕಡೆ ಕಿತ್ಕೊಂಡ್ರು ಇನ್ನೊಂದು ಕಡೆ ಕೊಡ್ತಾರೆ ಅನ್ನೋ ನಂಬಿಕೆಯಲ್ಲಿ ಜೀವನ ಮಾಡ್ತಾ ಇದ್ದೀವಿ ನಾವು ಅಂತ ಸುಮಾರು ಜನ ಹೇಳ್ತಿದ್ದಾರೆ. ಅವ್ರಿಗೆಲ್ಲ ನೀನು ಅನುಗ್ರಹ ಮಾಡಬೇಕು. ಅವ್ರ ಮನೆ ಅವ್ರ ಮನಸ್ಸಲ್ಲಿ ಇದ್ಕೊಂಡು ನೀನು ಒಳ್ಳೇದು ಮಾಡಬೇಕು. ಅವ್ರು ಏನೊಂದು ಕೆಲಸ ಮಾಡ್ತಿದ್ದಾರೋ ಕೆಲಸ ಕಾರ್ಯನ, ಆ ಕೆಲಸ ಕಾರ್ಯದಲ್ಲಿ ನೀನು ಸಾಥ್ ಕೊಡಬೇಕು, ನಿನ್ನ ಅನುಗ್ರಹ ಇರಬೇಕು. ಅವ್ರಿಗೆ ಕೆಟ್ಟ ಮನಸ್ಸು ಕೊಡ್ದಿರೋ ಹಾಗೆ, ಕೆಟ್ಟ ದಾರಿಗೆ ಹೋಗ್ದಿರೋ ಹಾಗೆ ಅವ್ರ ಜೊತೆಲೇ ಇದ್ಕೊಂಡು ನೀನು ಒಳ್ಳೇದು ಮಾಡಬೇಕು. ಕಷ್ಟದಲ್ಲಿರೋರಿಗೆಲ್ಲ ಅನುಗ್ರಹ ಮಾಡಬೇಕು. ನಾನೇನಾದರೂ ಗೊತ್ತಿದ್ದು ಗೊತ್ತಿಲ್ಲದೇನೋ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮಿಸು ಭಗವಂತ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯಪ್ಪ ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.